Kannada ಚಿತ್ರರಂಗ ಹಾಗೂ Kannada ಕಿರುತೆರೆ ಎರಡರಲ್ಲೂ ತಮ್ಮದೇ ಆದ ಛಾಪು ಮೂಡಿಸಿರುವ ಪ್ರತಿಭಾವಂತ ಮಾಸ್ಟರ್ ಆನಂದ್ ಇನ್ನು ತಮ್ಮ ಪುತ್ರಿ ವಂಶಿಕಾ ಜೊತೆ ನನ್ನಮ್ಮ ಸೂಪರ್ ಸ್ಟಾರ್ ಶೋ ಗೆದ್ದು ಮಾಸ್ಟರ್ ಆನಂದ್ ಪತ್ನಿ ಯಶಸ್ವಿನಿ ಸಹ ಖ್ಯಾತಿ ಪಡೆದುಕೊಂಡ್ರು. ಸೋಷಿಯಲ್ Media ದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರೋ ಯಶಸ್ವಿನಿ ಆನಂದ್ ಅವರ ಮೇಲೆ ಯಾರ ಕೆಟ್ಟ ಕಣ್ಣು ಬಿತ್ತೋ ಏನೋ, ಕಾಲುಗಳಲ್ಲಿ ಬೊಬ್ಬೆ ಎದ್ದಿವೆ, ಸುಟ್ಟ ಗಾಯಗಳಾಗಿವೆ. ತಮ್ಮ ಎರಡೂ ಕಾಲುಗಳಿಗೆ ಯಶಸ್ವಿನಿ ಆನಂದ್ ಬ್ಯಾಂಡೇಜ್ ಹಾಕಿಸಿಕೊಂಡಿದ್ದಾರೆ. ವಾಪಸ್ ಮನೆಗೆ ಬಂದ ಸ್ವಲ್ಪ ಹೊತ್ತಲ್ಲೇ ಯಶಸ್ವಿನಿ ಆನಂದ್ ಅವರ ಎರಡೂ ಕಾಲುಗಳಲ್ಲಿ ದೊಡ್ಡ ದೊಡ್ಡ ಬೊಬ್ಬೆಗಳು ಎದ್ದವು. ಪರಿಣಾಮ ಮತ್ತೆ ಆಸ್ಪತ್ರೆಗೆ ಯಶಸ್ವಿನಿ ಹೋಗಬೇಕಾಯಿತು. ಈ ವೇಳೆ ಆಸ್ಪತ್ರೆಯಲ್ಲಿ ಬಬಲ್ ಒಡೆದು ಸ್ಕಿನ್ ಔಟ್ ಮಾಡಲಾಯಿತು. ಇಷ್ಟೆಲ್ಲ ಆಗುವಾಗ ಮಾಸ್ಟರ್ ಆನಂದ್ ಅಲ್ಲಿರಲಿಲ್ಲ, ಪತ್ನಿಯ ಜೊತೆಗಿರಲಿಲ್ಲ. ಮಾಸ್ಟರ್ ಆನಂದ್ ಹಂಪಿ ಉತ್ಸವದಲ್ಲಿ ಬ್ಯುಸಿಯಾಗಿದ್ರು. ಅದನ್ನ ಮುಗಿಸ್ಕೊಂಡು ವಾಪಸ್ ಬಂದ ಮೇಲೆ ಪತ್ನಿಯ ಸ್ಥಿತಿ ಕಂಡು ಮತ್ತೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದ್ರು ಮಾಸ್ಟರ್ ಆನಂದ್. ಸದ್ಯ ಎರಡೂ ಕಾಲುಗಳಿಗೆ ಬ್ಯಾಂಡೇಜ್ ಹಾಕಿಕೊಂಡು ಒದ್ದಾಡ್ತಾ ಇರುವ ಯಶಸ್ವಿನಿಗೆ ಕಾಲು ನೋವು ಒಂದು ಕಡೆಯಾದ್ರೆ ಇನ್ನೊಂದು ಕಡೆ ಖುಷಿ ಇದೆ. ಯಾಕಂದ್ರೆ ಯಶಸ್ವಿನಿ ಅವರನ್ನ ಪತಿ ಮಾಸ್ಟರ್ ಆನಂದ್ ತುಂಬಾ ಕಾಳಜಿ ವಹಿಸಿ ನೋಡ್ಕೊಳ್ತಿದ್ದಾರೆ. ನನ್ನ ಗಂಡ ನನಗೆ ತಿಂಡಿ ತಿನ್ನಿಸಿ ಊಟ ಮಾಡಿಸಿ ಪ್ರತಿಯೊಂದು ಕೆಲಸವನ್ನ ಅವರೇ ಮಾಡ್ತಿದ್ದಾರೆ. ನಾನಿನ್ನೂ ರಿಕವರ್ ಆಗಿಲ್ಲ, ಬಹಳ ಹಿಂಸೆ ಆಗ್ತಾ ಇದೆ, ಆದರೂ ನನ್ನ ಗಂಡ ನನ್ನ ಜೊತೆ ಇರ್ತಾರೆ ಅಂತ ನನಗೆ ಖುಷಿಯೂ ಆಗ್ತಿದೆ ಅಂತ ತಾವು ಸೋಷಿಯಲ್ Media ದಲ್ಲಿ ಹಂಚಿಕೊಂಡಿರುವಂತಹ ವಿಡಿಯೋದಲ್ಲಿ ಯಶಸ್ವಿನಿ ಆನಂದ್ ಅವರು ಮನತುಂಬಿ ಮಾತನಾಡಿದ್ದಾರೆ. ಬಹುನಿರೀಕ್ಷಿತ ಕಾಂತಾರ ಅಧ್ಯಾಯ ಒನ್ ಸಿನಿಮಾದ ಚಿತ್ರೀಕರಣ ಬಹುತೇಕ ಪೂರ್ಣಗೊಂಡಿದ್ದು ಅಂತಿಮ ಹಂತದಲ್ಲಿದೆ. ಅಕ್ಟೋಬರ್ ಎರಡು ಚಿತ್ರವನ್ನ ಬಿಡುಗಡೆ ಮಾಡುವ ಚಿಂತನೆ ಇದೆ ಅಂತ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಹೇಳಿಕೊಂಡಿದ್ದಾರೆ. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ನಿನ್ನೆ ಭೇಟಿ ಮಾಡಿದ ಅವರು ದೇವರ ದರ್ಶನ ಪಡೆದ ಬಳಿಕ ಮಾಧ್ಯಮದ ಜೊತೆ ಮಾತನಾಡಿದರು. ಕಟೀಲು ಭ್ರಮರಾಂಬಿಕೆಯ ಸನ್ನಿಧಿಗೆ ಪತ್ನಿ ಪ್ರಗತಿ ಶೆಟ್ಟಿ, ಮಕ್ಕಳಾದ ರನ್ವೀರ್ ಹಾಗೂ ರಾಧ್ಯಾ ಜೊತೆ ಆಗಮಿಸಿದ ರಿಷಬ್ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದ ಯಶಸ್ಸಿಗಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿ ದೇವಿಗೆ ಸೀರೆ ಹರಕೆ ಸಮರ್ಪಿಸಿದ್ರು. ದೇವರ ಶೇಷ ವಸ್ತ್ರ ಪ್ರಸಾದ ನೀಡಿ ಕ್ಷೇತ್ರದ ವತಿಯಿಂದ ರಿಷಬ್ ಅವರನ್ನ ಗೌರವಿಸಲಾಯಿತು. Bengaluru ಇನಲ್ಲಿ ನಡೆದ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ತಮಗೆ ಆಹ್ವಾನ ಬಂದಿತ್ತೆ ಎಂಬ ಪ್ರಶ್ನೆಯ ಬಗ್ಗೆ ಪ್ರತಿಕ್ರಿಯೆ ನೀಡಲು ನಿರಾಕರಿಸಿದ್ದ ರಿಷಬ್ ಶೆಟ್ಟಿ, ನಾನು ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದೇನೆ ಎಂದಷ್ಟೇ ಹೇಳಿದರು. ದೇಗುಲದ ಅರ್ಚಕರಾದ ಅನಂತ ಪದ್ಮನಾಭ ಆಸರಣ್ಣ, ಸದಾನಂದ ಆಸರಣ್ಣ, ಶ್ರೀಕರ ಆಸರಣ್ಣ ಮತ್ತಿತರರು ಉಪಸ್ಥಿತರಿದ್ದರು. ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಅವರು ಯಾವಾಗಪ್ಪ Kannada ಚಿತ್ರರಂಗಕ್ಕೆ ಮರಳ್ತಾರೆ ಅಂತ ಫ್ಯಾನ್ಸ್ ಕಾದು ಕುಳಿತಿದ್ದಾರೆ. ಅದಕ್ಕೆ ಉತ್ತರಾಖಂಡ ಸಿನಿಮಾದ ಮೂಲಕ ಉತ್ತರ ಸಿಕ್ಕೇ ಬಿಡ್ತು ಎನ್ನುವಾಗಲೇ ಆ ಸಿನಿಮಾದಿಂದ ಅವರು ಹೊರಬಂದಿದ್ರು. ಇನ್ನು ಅವರದ್ದೇ ನಿರ್ಮಾಣದ ಸ್ವಾತಿ ಮುತ್ತಿನ ಮಳೆಹನಿಯೇ ಚಿತ್ರದಲ್ಲಾದರೂ ನಟಿಸ್ತಾರೆ ಅಂದ್ಕೊಂಡ್ರೆ ಅದು ಕೂಡ ನೆರವೇರಲಿಲ್ಲ. ಆದರೆ ಫ್ಯಾನ್ಸ್ ಬೇಜಾರು ಮಾಡ್ಕೊಳ್ಬೇಕಲ್ಲ.
ಇದೀಗ ಶುಭ ಸುದ್ದಿಯೊಂದು ಕೊನೆಗೂ ಹೊರಬಿದ್ದಿದೆ. ರಮ್ಯಾ ಮತ್ತು ಯೋಗರಾಜ್ ಭಟ್ ಟೀಮಿನಿಂದಲೇ ಈ ಅಧಿಕೃತ ಮಾಹಿತಿ ಹೊರಬಿದ್ದಿದೆ. ಇಪ್ಪತ್ತೊಂದು ವರ್ಷಗಳ ಬಳಿಕ ರಮ್ಯಾ ಅವರಿಗೆ ನಿರ್ದೇಶನ ಮಾಡಲು ಯೋಗರಾಜ್ ಭಟ್ ರೆಡಿಯಾಗ್ತಿದ್ದಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ತೆರೆಕಂಡಿದ್ದ ಸುದೀಪ್ ನಟನೆಯ ರಂಗ ಎಸ್ಎಸ್ಎಲ್ಸಿ ಸಿನಿಮಾದಲ್ಲಿ ರಮ್ಯಾ ನಟಿಸಿದ್ರು. ಅದು ಯೋಗರಾಜ್ ಭಟ್ ನಿರ್ದೇಶನ ಮಾಡಿದ ಎರಡನೇ ಸಿನಿಮಾವಾಗಿತ್ತು. ಇದೀಗ ಮತ್ತೊಮ್ಮೆ ರಮ್ಯಾ ಜೊತೆ ಯೋಗರಾಜ್ ಭಟ್ ಸಿನಿಮಾ ಮಾಡೋ ಕುರಿತು ಮಾತುಕತೆ ಆಗ್ತಾ ಇದೆ. ಮನದ ಕಡಲು ಚಿತ್ರದ ಮೂಲಕ ಸ್ಯಾಂಡಲ್ವುಡ್ಗೆ ನಿರ್ಮಾಪಕರಾಗಿ ಕಮ್ಬ್ಯಾಕ್ ಮಾಡ್ತಾ ಇರುವ ಮುಂಗಾರು ಮಳೆ ಖ್ಯಾತಿಯ ಇ ಕೃಷ್ಣಪ್ಪ ಮತ್ತು ಜಿ ಗಂಗಾಧರ್ ಅವರ ನಿರ್ಮಾಣದಲ್ಲಿ ರಮ್ಯಾ ಮತ್ತು ಯೋಗರಾಜ್ ಭಟ್ ಕಾಂಬಿನೇಷನ್ ಸಿನಿಮಾ ಆರಂಭ ಇಂಗಿತ ವ್ಯಕ್ತವಾಗಿದೆ. ಜೊತೆಗೆ ರಮ್ಯಾ ಒಡೆತನದ ಆಪಲ್ ಬಾಕ್ಸ್ ಬ್ಯಾನರ್ಸ್ನ ಸಹಯೋಗ ಕೂಡ ಇರಲಿದೆಯಂತೆ. ಮಾರ್ಚ್ ಇಪ್ಪತ್ತೆಂಟರಂದು ಯೋಗರಾಜ್ ಭಟ್ ನಿರ್ದೇಶನದ ಮನದ ಕಡಲು ಸಿನಿಮಾ ಬಿಡುಗಡೆಯಾಗಲಿದೆ. ಆನಂತರ ರಮ್ಯಾ ಮತ್ತು ಯೋಗರಾಜ್ ಭಟ್ ಸಿನಿಮಾದ ಕುರಿತ ಹೆಚ್ಚಿನ ಮಾಹಿತಿ ಸಿಗೋ ಸಾಧ್ಯತೆ ಇದೆ. ಇತ್ತೀಚೆಗೆ ನಟಿಯರನ್ನ ಹೆಚ್ಚಾಗಿ ಟ್ರೋಲ್ ಮಾಡಲಾಗ್ತಾ ಇದೆ. ಸುಖಾಸುಮ್ಮನೆ ಅವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಎಂದ ನಟಿ ರಮ್ಯಾ ಅವರು ಆತಂಕ ವ್ಯಕ್ತಪಡಿಸಿದ್ದಾರೆ. ಇನ್ನು ಪದೇ ಪದೇ ಟ್ರೋಲ್ಗೆ ಆಹಾರವಾಗ್ತಾ ಇರುವ ನಟಿ ರಶ್ಮಿಕಾ ಮಂದಣ್ಣ ಪರವಾಗಿಯೂ ರಮ್ಯಾ ಮಾತನಾಡಿದ್ದು, ರಶ್ಮಿಕಾರನ್ನ ಟ್ರೋಲ್ ಮಾಡುವುದನ್ನ ಮೊದಲು ನಿಲ್ಲಿಸಬೇಕು ಅಂತ ರಮ್ಯಾ ಹೇಳಿದ್ದಾರೆ. Bengaluru ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ನಿನ್ನೆ ಆಗಮಿಸಿದ್ದ ನಟಿ ರಮ್ಯಾ ಅವರು ಟ್ರೋಲ್ಗಳ ಕುರಿತು ಮಾತನಾಡಿದ್ದಾರೆ. ಮುಖ್ಯವಾಗಿ ಸಿನಿಮಾ ನಟಿಯರನ್ನ ಹೆಚ್ಚು ಟಾರ್ಗೆಟ್ ಮಾಡಲಾಗ್ತಾ ಇದೆ, ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾರೆ, Kannada ಬರಲ್ಲ, ಫಿಲ್ಮ್ ಫೆಸ್ಟ್ಗೆ ಬರಲ್ಲ ಅಂತೆಲ್ಲ ಟ್ರೋಲ್ ಮಾಡ್ತಾರೆ. ಇವೆಲ್ಲವನ್ನ ನಿಲ್ಲಿಸಬೇಕು, ಅದು ಎಲ್ಲರಿಗೂ ಹರ್ಟ್ ಆಗತ್ತೆ, ಅದು ಯಾರಿಗೂ ಒಳಿತಲ್ಲ. ಹಾಗಾಗಿ ಟ್ರೋಲಿಂಗ್ ವ್ಯವಹಾರವನ್ನ ಮೊದಲು ನಿಲ್ಲಿಸಿ ಅದನ್ನು ನಾವು ಮಾಡಬಾರ್ದು ಅಂತ ಖಡಕ್ ಆಗಿ ಹೇಳಿದ್ದಾರೆ ನಟಿ ರಮ್ಯಾ. ರಶ್ಮಿಕಾ ಮಂದಣ್ಣ ಅವರನ್ನ ಸಿಕ್ಕಾಪಟ್ಟೆ ಟ್ರೋಲ್ ಮಾಡಲಾಗುತ್ತೆ, ನಾನು ನೋಡಿದ್ದೇನೆ, ತೀರಾ ಕೆಟ್ಟದಾಗಿರುತ್ತೆ. ಅವರನ್ನ ಟ್ರೋಲ್ ಮಾಡೋದನ್ನ ಮೊದಲು ನಿಲ್ಲಿಸಬೇಕು. ಆ ರೀತಿ ಮಾಡಿದ್ರೆ ಒಬ್ರಿಗೂ ಒಳ್ಳೆಯದಾಗಲ್ಲ. ಅದರಲ್ಲೂ ನೀವು ಮಹಿಳೆಯರನ್ನೇ ಯಾಕೆ ಟ್ರೋಲ್ ಮಾಡ್ತೀರಾ ಜಾಸ್ತಿ ಅಂದ್ರೆ ಅವರು ಈಸಿ ಟಾರ್ಗೆಟ್, ಅವರು ಏನೂ ಹೇಳಲ್ಲ, ಏನೂ ಮಾತಾಡಲ್ಲ ಅಂತ ಅವರ ಬಗ್ಗೆಯೇ ಜಾಸ್ತಿ ಕಾಂಟ್ರವರ್ಸಿ ಮಾಡ್ತೀರಾ ಅಂತ ರಮ್ಯಾ ಪ್ರಶ್ನೆ ಮಾಡಿದ್ದಾರೆ. ಮಲ್ಟಿಪ್ಲೆಕ್ಸ್ ಸಿನಿಮಾ ಟಿಕೆಟ್ ದರವನ್ನ ಏಕಾಏಕಿ ಹೆಚ್ಚಿಸುತ್ತವೆ. ಇದರಿಂದ ಜನರು ಥಿಯೇಟರ್ನತ್ತ ಅಷ್ಟಾಗಿ ಮುಖ ಮಾಡ್ತಾ ಇಲ್ಲ. ಇದರ ನಿಯಂತ್ರಣ ಮಾಡಬೇಕು ಎಂಬ ಮಾತು ಕೇಳಿ ಬರ್ತಾ ಇತ್ತು. ಬೇರೆ ರಾಜ್ಯಗಳಲ್ಲಿ ಏಕಮಾತ್ರದ ಟಿಕೆಟ್ ದರ ಇದ್ರೂ ಕೂಡ Karnataka ದಲ್ಲಿ ಮಾತ್ರ ಯಾವುದೇ ನೀತಿ ನಿಯಮ ಇರಲಿಲ್ಲ. ಈಗ ಬಜೆಟ್ನಲ್ಲಿ ಸಿನಿಪ್ರಿಯರಿಗೆ ಗುಡ್ News ಸಿಕ್ಕಿದೆ. Karnataka ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ಹದಿನಾರನೇ ಬಜೆಟ್ ಅನ್ನು ಮಂಡಿಸಿದ್ದಾರೆ. Kannada ಚಲನಚಿತ್ರ ಪ್ರೋತ್ಸಾಹಕ್ಕಾಗಿ ಒಟಿಟಿ ವೇದಿಕೆ ಸೃಷ್ಟಿ ಮಾಡಲು ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ರಾಜ್ಯದ ಎಲ್ಲ ಮಲ್ಟಿಪ್ಲೆಕ್ಸ್, ಎಲ್ಲ ಚಿತ್ರಮಂದಿರಗಳಲ್ಲಿ ಇನ್ನೂರು ರೂಪಾಯಿ ಟಿಕೆಟ್ ಫಿಕ್ಸ್ ಮಾಡುವುದಾಗಿ ಹೇಳಿದ್ದಾರೆ. ಈ ಬಗ್ಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾತನಾಡಿ, ರಾಜ್ಯದಲ್ಲಿ ಸಿನಿಮಾ ಟಿಕೆಟ್ ದರ ನಿಗದಿ ಮಾಡುವ ಅಧಿಕಾರವನ್ನು ಥಿಯೇಟರ್ ಮಾಲೀಕರಿಗೆ ನೀಡಲಾಗಿದೆ. ದರವನ್ನು ನಿಗದಿ ಮಾಡುವ ಅಧಿಕಾರ ಸರ್ಕಾರಕ್ಕೂ ಇದೆ. ಅಗತ್ಯವಿದ್ದರೆ ಅದನ್ನು ಬಳಸಲೂಬಹುದು. ಎರಡ್ ಸಾವಿರದ ಹದಿನೆಂಟರ ಬಜೆಟ್ನಲ್ಲಿ ಏಕರೂಪ ದರ ಜಾರಿ ಮಾಡುವುದಾಗಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು. ಆಮೇಲೆ ಎರಡ್ ಸಾವಿರದ ಹದಿನೆಂಟರ ಅಧಿಸೂಚನೆಯು ಬಂದಿತ್ತು ಅಂತ ಹೇಳಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.